Kamala Uma Bharathi production house and all the very best Naa Ninna Bidalare ಸಿನಿಮಾಗೆ trailer launch.
Thank you sir, thank you so much. ಆಗ್ಲಿ ಮಾಸ್ಟರ್ ಹೇಳಿ, Appu ಸರ್ಗೆಲ್ಲ ಈ ತರ ಫೈರ್ ಇಟ್ಕೊಂಡು ಸ್ಟಂಟ್ ಮಾಡ್ಸಿರೋದು ನಾವು ನೋಡಿದೀವಿ. ಈಗ ನೋಡಿದ್ರೆ ನಮ್ಮ ನಾಯಕಿ ಕೈಯಲ್ಲಿ ಇಂಥ ಅದ್ಭುತವಾಗಿರುವಂತ ಸ್ಟಂಟ್ಗಳನ್ನ ಮಾಡಿಸಿದ್ರೆ, ಟ್ರೈಲರ್ ಅಲ್ಲೇ ನಮ್ಗೆ ಇಷ್ಟು ಝಲಕ್ ಸಿಕ್ಕಿದೆ ಅಂದ್ರೆ ಇಡೀ ಸಿನಿಮಾ ಹೆಂಗಿರ್ಬೋದು ಆಕ್ಷನ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ತೆ. ಇಲ್ಲ ನಿಜ, ಯಾಕಂದ್ರೆ ನಾನು ಫೈರ್ ಫೈಟ್ ಅಂದಾಗ Appu ಸರೇ ನನ್ ನೆನ್ಪು ಬರುತ್ತೆ ನನಗೆ ನಿಜವಾಗ್ಲೂ. ಯಾಕಂದ್ರೆ first Kannada first fire fight ಮಾಡೋದು Appu ಸರ್ಗೆನೆ. ಯಾಕಂದ್ರೆ ಅದರಲ್ಲಿ Appu ಸರ್ ಮಾಡುವಾಗ ತುಂಬಾನೇ ಪಾಪ Appu ಸರ್ಗೆ ಏಟೆಲ್ಲ ಬಿತ್ತು. ಆ ಫೈರ್ ಫೈಟ್ ಮಾಡುವಾಗ ನನ್ಗೆ ಗೊತ್ತು ಕೆಲವೊಂದು ಸಣ್ಣ ಪುಟ್ಟ ಏಟ್ ಆಗೇ ಆಗತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಆದರೆ ನಾವು ಏನೇ ಸೇಫ್ಟಿ ತಗೊಂಡ್ರು ಕೆಲವೊಂದು ಬಿದ್ದೇ ಬೀಳುತ್ತೆ. ಅಂಬಾಲಿ ಭಕ್ತರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಅವು ಫೈಟ್ ಮಾಡುವಾಗೆಲ್ಲ ತುಂಬಾನೇ ಇದ ಏಟ್ಗಳೆಲ್ಲ ಬೀಳ್ತು, ಮುಖ ಎಲ್ಲ ಸುಟ್ಟು. ಕೆಲವೊಂದು ಅಲ್ಲಿ ನೋಡುವಾಗ ರಿಯಲಿ ಅದು ಮೇಕಪ್ ಅಲ್ಲ, ಅದು ರಿಯಲಿ ಏಟ್ ಬಿದ್ದಿರೋದೆ ಕೆಲವೊಂದೆಲ್ಲ. ತುಂಬಾ ರಿಸ್ಕ್ ತಗೊಂಡು ಮಾಡಿದ್ರು. ನಾನು ಅದೇ ತರ ಫೈಟ್ ಮಾಡಿದೆ, ತುಂಬಾ ಕೋಪರೇಟ್ ಮಾಡಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಫೈಟ್ಸು. ಆಕ್ಚುಲಿ ನಾನು ಮೊದಲೇ ಮೇಡಮ್ ಕಲ್ತ್ಕೊಬಂದ್ರು, ಇಲ್ಲ ಸರ್ ಎಲ್ಲೂ ಕಲ್ತಿಲ್ಲ ನಾನು ಹಂಗೆ, ಬಟ್ ಹೇಳೋದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಹಂಗೆ ನಮ್ಮ ಇವರು ಪಂಚಾಕ್ಷ ಅವರು, ಪಂಚು ಅವರು ತುಂಬಾ ಚೆನ್ನಾಗಿ ಮಾಡ್ರು ಅವರು ಫೈಟ್ಸ್ ಎಲ್ಲ. ಮತ್ತೆ ವೀರ ಸರ್ ಬಗ್ಗೆ ಹೇಳ್ಬೇಕಾದ್ರೆ ಲೈಟ್ಸಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ಒಳ್ಳೆ ತುಂಬಾ ಕಂಫರ್ಟಬಲ್, ಒಳ್ಳೇದಾಗ್ಲಿ. ಮತ್ತೆ ನಮ್ಮ ನಮ್ಮ ಊರವರು ಚೇತನ್ ಸಾರು ನಿಜವಾಗ್ಲೂ ಇವತ್ತು ಟೀಸರ್ ಲಾಂಚ್ ಇದು ಮಾಡ್ಕೊಡೋದಕ್ಕೆ ತುಂಬಾ ಟ್ರೈಲರ್ ಚೆನ್ನಾಗಿ ಬಂತು, ಒಳ್ಳೇದಾಗ್ಲಿ.
ಧನ್ಯವಾದಗಳು ಸರ್. ಮ್ಯಾನೇಜರ್ ನೀವು ತುಂಬಾ ಇಂಪಾರ್ಟೆಂಟ್ ಸರ್. ಒಂದು ಸಿನಿಮಾ ಶೂಟಿಂಗ್ ಇಂದ ಹಿಡಿದು ಪ್ರತಿಯೊಂದು ನೀಟಾಗಿ ನಿಭಾಯಿಸೋದಕ್ಕೆ ಏನ್ ಹೇಳ್ತೀರಾ? ಹೌದಾ, ಓಕೆ, ಆ ಮಾಹಿತಿ ನನ್ಗಿರ್ಲಿಲ್ಲ, ಕ್ಷಮಿಸಿ.
ಎಲ್ ಎಲ್ರಿಗೂ ನಮಸ್ಕಾರ.
ಮೀಡಿಯಾದವ್ರು ರೋಲ್ ಮಾಡಿದ್ದೀರಾ ಹಂಗೆ ಹೇಳಿ ಹೇಳಿ ಸರ್.
ನೋಡಿ, ನಮ್ದು ಇಲ್ಲ, ನಮಗೆ ಕೆಲಸ ಮಾಡೋದು ಗೊತ್ತು, ಮೈಕ್ ಹಿಡ್ಕೊಂಡು ಮಾತಾಡೋದು ಗೊತ್ತಾಗಲ್ಲ.
ಆದ್ರೆ ನಿಮ್ಮೆಲ್ಲರ ಕೆಲಸ ಮಾತ್ರ ಕಾಣಿಸ್ತಾ ಇದೆ. ಇದು ಟೀಮ್ ವಿಶ್ ಮಾಡಿ ಸಿನಿಮಾ
ಹೌದು, ಟೀಸರ್ ನೋಡಿದ್ರಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಟ್ರೈಲರ್ಸ್.
ಆಯ್ತು, ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಇದೆ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಸ್ಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ.
ಧನ್ಯವಾದಗಳು ಇಡೀ ತಂಡಕ್ಕೆ, ತುಂಬಾ ಒಳ್ಳೇದಾಗ. ಪ್ರತಿಯೊಂದು ಸಿನಿಮಾದಲ್ಲೂ ನೀವಿದ್ದೀರಾ, ನೀವೊಂದು ಪಾತ್ರ ನಿಭಾಯಿಸ್ತಿದ್ದೀರಾ ಅಂದ್ರೆ ಅಲ್ಲೊಂದು ಕ್ಯೂರಿಯಾಸಿಟಿ ನಮಗೆ ಕ್ರಿಯೇಟ್ ಆಗುತ್ತೆ. ಇದ್ರಲ್ಲೂ ನಿಮ್ ಲುಕ್ ಎಲ್ಲ ಬಹಳ ಡಿಫ್ರೆಂಟ್ ಆಗಿದೆ ಸರ್, ಏನ್ ಹೇಳ್ತೀರಾ?
ಆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ ಮತ್ತು ಸ್ವಾಗತ. ಪತ್ರಿಕಾ ಮಿತ್ರರು, ಭಾಳ ಹಳೆಯ ಸ್ನೇಹಿತರು, ಹೊಸದಾಗಿ ಪರಿಚಯವಾದ ಸ್ನೇಹಿತರೆಲ್ಲ ಇದ್ದಾರೆ. ನಮ್ಮ ವಾಸು ಸರ್ ಇದ್ದಾರೆ, ನಮ್ಮ ನಮ್ಮನ್ನು ಎಷ್ಟೋ ವರ್ಷಗಳಿಂದ ಭಾಳ ಪರಿಚಯಸ್ಥರು. ನಮ್ಮ ಯುವ ನಿರ್ದೇಶಕರು ಇದ್ದಾರೆ, ಚೇತನ್ ಸರ್ ಇದ್ದಾರೆ, ನಮ್ಮ ಫೈಟ್ ಮಾಸ್ಟ್ರು, ಹೊಸ ಹೀರೋಗಳು ಹೀರೋಯಿನ್ಗಳಿದ್ದಾರೆ, ಮತ್ತು ನಮ್ಮ ನಿರ್ಮಾಪಕಿ ನಟಿ ಅಂಬಾಲಿಯವರಿದ್ದಾರೆ. ಎಲ್ರಿಗೂ ಸ್ವಾಗತ. ಇವತ್ತು ನೀವೆಲ್ಲ ನೋಡಿದ್ದೀರ Naa Ninna Bidalare ಚಿತ್ರದ ಟ್ರೈಲರನ್ನು ಭಾಳ ಸೊಗಸಾಗಿ ಮಾಡಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಈ ತಿಂಗಳು ರಿಲೀಸ್ ಆಗ್ತಾ ಇದೆ. ನನ್ನ ಪಾತ್ರಕ್ಕೆ ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಇದೆ. ಪಾತ್ರಕ್ಕೆ ಬರೋಕ್ಕೆ ಮುಂಚೆ ಈ ಹಿಂದೆ ಸ್ವಲ್ಪ, ಅಂದರೆ ನಾನು ಚಿತ್ರರಂಗಕ್ಕೆ ಬಂದ ಹೊಸತರಲ್ಲಿ ಆ ಟೈಮ್ನಲ್ಲಿ ಏನಿತ್ತು ಅಂದರೆ ಟೀಸರು ಟ್ರೈಲರು ಇದೆಲ್ಲ ಇರಲಿಲ್ಲ. ಡೈರೆಕ್ಟಾಗಿ ಸಿನಿಮಾ ರಿಲೀಸ್ ಆಗೋದಷ್ಟೆ. ಪತ್ರಿಕೆಗಳು ಬರೋದು, ಪತ್ರಿಕೆಗಳಿತ್ತು. ಪತ್ರಿಕೆಗಳಲ್ಲಿ ಅದು ಶುಕ್ರವಾರ ದಿವಸ ಮಾತ್ರ ಪೇಪರಲ್ಲಿ ಬರೋದು. ಆವಾಗ ಇವತ್ತಿನ ಥರ ದಿನ ಎಲ್ಲ ಬರೋಲ್ಲ. ಈಗೆಲ್ಲ ಗಂಟೆಗೆ ಒಂದ್ಸತಿ, ಐದು ನಿಮಿಷಕ್ಕೊಂದ್ಸತಿ ನ್ಯೂಸ್ ಬರ್ತಾ ಇರುತ್ತೆ, ಅದೆಲ್ಲ ಇಲ್ಲ. ಶುಕ್ರವಾರದ ಒಂದು ದಿವಸ ನ್ಯೂಸ್ಗೆ ಅವತ್ತಿನ ಪತ್ರಿಕೆಯಲ್ಲಿ ಆ ಸಿನಿಮಾ ವಿಚಾರ ಬಂದರೆ, ರಿವ್ಯೂ ಬಂದರೆ ಅವತ್ತು ಮಾತ್ರ ಕಾಯ್ತಾ ಇದ್ವಿ, ಇಡೀ ವಾರ ಕಾಯ್ತಾ ಇದ್ವಿ. ಅಫ್ಕೋರ್ಸ್ ಇವತ್ತು ಸಾಕಷ್ಟು ಬದಲಾವಣೆಗಳಾಗಿದೆ. ಅವತ್ತಿನ ಚಿತ್ರಗಳ ಸಂಖ್ಯೆಗೆ ಹೋಗಿದರೆ, ಹೋಲಿಸಿದರೆ ಕನ್ನಡ ಚಿತ್ರರಂಗ ಇವತ್ತು ಅದು ಒಂದು ನೂರರಷ್ಟು, ನೂರು ಪಾಲಷ್ಟು ಜಾಸ್ತಿ ಆಗಿದೆ. ಸಾಕಷ್ಟು ಚಿತ್ರಗಳು ಬರ್ತಾ ಇದೆ, ಅದ್ಭುತವಾದ ಸಿನಿಮಾಗಳ ಸಿನಿಮಾಗಳು ಬರ್ತಾ ಇದೆ, ಅದ್ರ ಬಗ್ಗೆ ಸಂಶಯನೇ ಇಲ್ಲ. ಹೊಸಬರ ಚಿತ್ರ ಅಂದರೆ ನಮ್ಮ ಕಾಲದಲ್ಲಿ ಹೊಸಬರು ಇದ್ರು, ನಾವು ಒಂದು ಕಾಲದಲ್ಲಿ ಹೊಸಬರು, ನಮ್ಮ ಹಿಂದಿನವರು ಹೊಸಬರು ಇದ್ರು. ನಮ್ಮಗಳನ್ನು ನಮ್ಮ ಹಿರಿಯರು ಅಂದರೆ ನಾನೆಲ್ಲ ಟೆಕ್ನಿಕಲ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದವನು, ನಾನು ಕ್ಲಾಪ್ ಹಿಡ್ಕೊಂಡೆ ಚಿತ್ರರಂಗಕ್ಕೆ ಎಂಟರ್ ಆದವನು. ನಮ್ಮ ಹಿರಿಯರೆಲ್ಲ ನಿರ್ದೇಶಕರು, ಕ್ಯಾಮ್ರಾಮನ್ಗಳು, ಹಿರಿಯ ನಟರು ಎಲ್ಲರೂ ನಮ್ಮನ್ನು ಕೈ ಹಿಡಿದು ಎಳ್ಕೊಂಡೇ ಮುಂದೆ ಹೋಗಿದ್ದು, ಕೆಲಸ ಕಲಿಸಿ ಕಲಿಸಿ ಇದ್ದಿದ್ದು. ಸೊ ನಲವತ್ತೆಂಟು ವರ್ಷಗಳಾದರೂ ಆಯಿತು, ಇವತ್ತು ಇದೇ ಚಿತ್ರರಂಗದಲ್ಲಿ ಇದ್ದೀನಿ ಅನ್ನೋದಕ್ಕೆ ಅವರೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು. ಅಂದರೆ ನಮಗೆಲ್ಲ ಕೆಲಸ ಕಲಿಸಿ ಇಟ್ಟವರು. ಒಂದಿಷ್ಟು ವರ್ಷಗಳಾದ ಮೇಲೆ ಬ್ಯಾಕ್ ಟು ನಾನು ಥಿಯೇಟ್ರ್ನಲ್ಲಿ ಥಿಯೇಟ್ರ್ನಲ್ಲಿ ಇದ್ದೆ. ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ, ಎಲ್ಲ ವಿಭಾಗದಲ್ಲಿ ಕೆಲಸ ಮಾಡಿ ಆ್ಯಕ್ಟಿಂಗ್ ಬಂದಾಗ ಸಿದ್ಲಿಂಗುವಿಂದ ನನ್ನ ಮೇನ್ ಪ್ರಯಾಣ ಆ್ಯಸ್ ಅನ್ ಆ್ಯಕ್ಟರ್ ಶುರುವಾಯಿತು.
ಆವಾಗ ಇವತ್ತಿನ ಹೊಸಬರು ಏನಿದ್ರು ಆವಾಗಿಂದ ಅವರೆಲ್ಲ ನಮ್ಮನ್ನ ತಳ್ಕೊಂಡು ಮುಂದೆ ಬಂದಿದ್ದಾರೆ ಅಷ್ಟೇ. ತಳ್ಕೊಂಡು ಮುಂದೆ ಬಂದರು ಅಂದ್ರೆ ನಾವು ಒಬ್ಬನೇ ಮಾಡದೆ ನನ್ನಿಂದ ಆಯಿತು ನಾನೇ ಮುಂದೆ ಬಂದೆ ಅದೆಲ್ಲ ಇಲ್ಲ. ಇದೆಲ್ಲ ಒಂದು ಸಾಮೂಹಿಕವಾಗಿ ಸ್ನೇಹಿತರು ಅವರು ಇವರು ಬಂಧು ಬಳಗ ಎಲ್ಲ, ಚಿತ್ರರಂಗದ ಬಂಧು ಬಳಗ ಎಲ್ಲ ನಮ್ಮನ್ನ ಒಟ್ಟಿಗೆ ಸೇರಿ ಮಾಡುವಂಥ ಕೆಲಸ. ಇವತ್ತು ಇವತ್ತು ಏನು ಹೊಸದಾಗಿ ಚಿತ್ರ ಮಾಡ್ತಾ ಇದ್ದಾರೆ, ನಮ್ಮ ನವೀನ್ ನಿರ್ದೇಶಕರು ಮಾಡ್ತಾ ಇದ್ದಾರೆ, ಹೊಸ ನಿರ್ಮಾಪಕರು ಮಾಡ್ತಾ ಇದ್ದಾರೆ. Naa Ninna Bidalare ಚಿತ್ರಕ್ಕೆ ಇಡೀ ಚಿತ್ರ ಸಮೂಹದ ನಮ್ಮ ನಿರ್ದೇಶಕರು ಆಗಲೇ ತರುಣ್ ಅವರು ವಿಶಸ್ ಮಾಡಿದ್ದಾರೆ, ನಮ್ಮ ಚೇತನ್ ಅವರು ಬಂದಿದ್ದಾರೆ. So this this a very good sign ಅಂತ ಅನ್ಕೋತೀನಿ. ಅಂದರೆ ಪರಸ್ಪರ ಬೆಂಬಲ, ಪರಸ್ಪರ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಚಿತ್ರರಂಗ ಮುಂದೆ ಬರೋದು. ಇಡೀ Naa Ninna Bidalare ಇಪ್ಪತ್ತೊಂಬತ್ತು ರಿಲೀಸ್ ಆಗ್ತಾಯಿದೆ, ಒಳ್ಳೇದಾಗಲಿ. ಅದ್ರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಏನು ಪಾತ್ರ ಅಂದರೆ ಅದೇ ಸಸ್ಪೆನ್ಸ್ ಇದೆ, ಅಂದರೆ ಗೊತ್ತಾಗತ್ತೆ ನಿಮಗೆ. ನಾನು ಇದರಲ್ಲಿ ಅವರ ಏನು main crux of the story ಇದೆ, ಅದಕ್ಕೆ ನಂದೊಂದು ಬೆಂಬಲ ಇದೆ. ಅಂದರೆ ಬೇರೆ ಒಂದು ರೀತಿಯ ಒಂದು ಸಪೋರ್ಟ್ ಕೊಡ್ತಾ ಇದ್ದೀನಿ. ಸೈಂಟಿಫಿಕ್ ಆಗಿಯೂ ಇದೆ ಆ್ಯಂಡ್ ಶಾಸ್ತ್ರೋಕ್ತವಾಗಿ ಏನು ನಡೀತಾ ಇದೆ, ಯಾಕೆ ಹಿಂಗೆ ಆಡ್ತಾ ಇದ್ದಾರೆ, ಮೇನ್ ಪ್ರೊಟಗನಿಸ್ಟ್ ಏನು ತೊಂದರೆಯಲ್ಲಿದ್ದಾರೆ. ಸೊ ಹಂಗಾಗಿ ಅವರು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ದೀನಿ. ನಮ್ಮ ಮಂತ್ರಗಳನ್ನ ಕೇಳಿದ್ದೀರಾ. ನೈನಂ ಚಿಂದಂತಿ ಶಾಸ್ತ್ರಾಣಿ ನೈನಂ ದಹತಿ ಪಾವಕಃ. ಅಂದರೆ ಆತ್ಮಕ್ಕೆ ಯಾವುದೇ ಆಯುಧಗಳು ತೊಂದರೆ ಕೊಡೋದಿಲ್ಲ, ಆ ಆಯುಧಗಳಿಂದ ಕತ್ತರಿಸೋಕ್ಕಾಗೋದಿಲ್ಲ, ಬೆಂಕಿಯಿಂದ ಅದನ್ನು ಸುಡೋದಕ್ಕಾಗೋದಿಲ್ಲ, ನೀರಿನಿಂದ ಒದ್ದೆ ಮಾಡೋದಕ್ಕಾಗಲ್ಲ. ಸೊ ಅದು ಶ್ರೇಷ್ಠ. ಅಷ್ಟು ನಿರ್ಮಲವಾದ ಮನಸ್ಸಿದ್ರೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋ ಒಂದು ಥಿಯರಿ ಇದೆ. ಆ ಥಿಯರಿ ಮೇಲೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. It's A theatrical experience ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. All the best, good luck, good luck.
ತುಂಬಾ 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 ಧನ್ಯವಾದಗಳು ಸರ್.
ಹೇಳ್ತೀನಿ, ಈ ಸಿನಿಮಾ ಏನ್ ಪ್ರಮೋಷನ್ ಶುರು ಮಾಡಿದೀವಿ, ರಿಲೀಸ್ ಬರ್ತಾ ಇದೆಯಲ್ಲ ಅರ್ಥ.
Thank
ಡೈರೆಕ್ಟರ್ ಸರ್ ಎಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಆ ಅಪ್ಪನ ಮಖದಲ್ಲಿ ನಗು ನೋಡೆ ಒಂದೂವರೆ ತಿಂಗಳಾಗೋಯ್ತೇನೋ ನಮ್ಗೆ ಸಿಕ್ಕಿದಾಗಿಂದ. ಫಸ್ಟ್ ಆದ್ರೂ ಹಾಯ್ ರಘುವ್ರೆ, ಏನ್ರಿ ಚೆನ್ನಾಗಿದ್ದಾರೆ, ಕಷ್ಟ ಸುಖ ಮಾತಾಡೋರು, ಎಲ್ಲೋ ಯೋಚನೆ ಮಾಡ್ತಿರ್ತಾರೆ. ಅಂದ್ರೆ ನಿಜವಾಗ್ಲೂ ಸರ್ ನಿಮ್ಮ ಕಷ್ಟ, ನಿಮ್ಮ ಏನ್ ಇವಾಗ ಟೆನ್ಷನ್ ಇದೆಯಲ್ಲ, ರಾಯರು ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ ಕೈ ಹಿಡ್ದೇ ಹಿಡಿತಾರೆ. ಆ ನಂಬಿಕೆ ಅಂತೂ ನಂಗೆ ಖಂಡಿತವಾಗ್ಲೂ ಇದೆ ಸರ್. ಯಾಕಂದ್ರೆ ಸಿನಿಮಾ ಕ್ವಾಲಿಟಿ ಹಂಗಿದೆ ಮೇಡಮ್. ಯಾಕಂದ್ರೆ ನಾವು ಸಣ್ಣ ಪುಟ್ಟ ಸಿನಿಮಾಗಳು ಮಾಡ್ತಿರ್ತೀವಿ, ಅಲ್ಲಿ ತಕ್ಕಂಗೆ ಏನೇನೋ ಆಗ್ತಾ ಇರುತ್ತೆ. ಒಂದ್ ಕಮ್ಮಿ ಅಂದ್ರೆ ಒಂದು ಅಡ್ಜಸ್ಟ್ಮೆಂಟ್ ಆಗ್ಬಿಡುತ್ತೆ ಕೆಲವು ಕಡೆ. ಯಾವುದೋ ಒಂದು ಪಾತ್ರಕ್ಕೆ ಯಾರೋ ಬೇಕಾಗಿರ್ತಾರೆ, ಆಗಿರಲ್ಲ, ಆ, ಏನೋ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಅದನ್ನ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಮೇಡಮ್ ಇವರು. ಒಂದು ದಿನ ಶೂಟಿಂಗು ಆ ಡೇ ಮುಗಿಲಿಲ್ಲ ಅಂದ್ರೆ ಐದು ದಿನ ಆದ್ರೂ ಪರವಾಗಿಲ್ಲ, ಕರೆಕ್ಟ್ ಕ್ವಾಲಿಟಿಲಿ ಸಿನಿಮಾ ಶೂಟ್ ಮಾಡ್ಬೇಕು ಅಂತ ನವೀನ್ ಸರ್ ಅಷ್ಟು ಎಫೆಕ್ಟ್ ಹಾಕಿ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟು ಮೇಡಮ್ ಪ್ರೊಡ್ಯೂಸರ್ ಮಾಡಿದ್ದಾರೆ ಹಣದ ವಿಚಾರದಲ್ಲಿ. ನಿಜವಾಗ್ಲೂ ರಾಯರು ಖಂಡಿತ ಕೈ ಹಿಡಿತಾರೆ ಸರ್, ಯೋಚನೆ ಮಾಡ್ಬೇಡಿ.
ಧನ್ಯವಾದಗಳು ಸರ್. ನಿಮ್ಮ ಪಾತ್ರದ.
ಇಪ್ಪತ್ತೊಂಬತ್ತು ನನ್ಗೆ ಎರಡು ಹಬ್ಬ. ಒಂದು ನನ್ನ ಹುಟ್ಟದಹಬ್ಬ, ಆ ದಿನ ನಂಗೆ ಯಾವತ್ತಿದ್ರು ಸ್ಪೆಷಲ್. ಆ ಹಬ್ಬದ ಜೊತೆ ಈ ಒಂದು ಸಿನಿಮಾನು ಕೂಡ ನನ್ನ ಫ್ಯಾಮಿಲಿ ಜೊತೆ, ಇಡೀ ನನ್ನ ಫ್ರೆಂಡ್ಸ್ ಜೊತೆ ನೋಡ್ತೀನಿ. ಮೇನ್ಲಿ ಅವತ್ತೇ ನಾನು ಹೇಳ್ದಂಗೆ ಆ ಟೀಸರ್ ಅಲ್ಲಿ ಹೇಳಿದೀವಿ, ಒಂದಷ್ಟು ಪ್ರಾಡಕ್ಟ್ಗಳು ಒಟ್ಟಿಗೆ ಸೇರಿದಾಗ ಒಂದೊಳ್ಳೆ ಔಟ್ಪುಟ್ ಆಚೆ ಬರುತ್ತೆ. ಸೊ ಅದು ಪ್ರೊಡ್ಯೂಸರ್ ಟೀಮ್ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಮ್ಯೂಸಿಕ್ ಇರ್ಬೋದು, ನಮ್ಮ ಡ್ಯಾನ್ಸ್ ಇರ್ಬೋದು, ನಮ್ಮ ಆಕ್ಟಿಂಗ್ ಇರ್ಬೋದು, ಎಲ್ಲ ಒಂದು ಬ್ಯೂಟಿಫುಲ್ ಕಂಟೆಂಟ್ ಕೊಟ್ಟು ಒಂದು ಡಬ್ಬಿಲಿ ಇಟ್ಟಿದ್ದೀವಿ. ಇದನ್ನ ಜನರಿಗೆ ರೀಚ್ ಮಾಡ್ಸೋಕ್ಕಾಗೋದು ನಮ್ಮ ಮಾಧ್ಯಮದವ್ರು ಮಾತ್ರ. ದಯವಿಟ್ಟು ಹಂಬಲ್ ರಿಕ್ವೆಸ್ಟ್, ಒಂದ್ ಚೆನ್ನಾಗಿರೋ ಪ್ರಾಡಕ್ಟ್ನ ನಮ್ಮ ಜನರಿಗೆ ರೀಚ್ ಮಾಡಬೇಕು ಅಂದ್ರೆ social media is the first thing. ನೀವೆಲ್ಲರೂ ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಪ್ರಾಡಕ್ಟ್ ಹೊರಗಡೆ ಬರುತ್ತೆ. ಕನ್ನಡ ಇಂಡಸ್ಟ್ರಿಲಿ ಇದು ಒಂದು ಒಳ್ಳೆ ಮೈಲ್ಗಲ್ಲಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಒಂದು ಪುಟ್ಟ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದೀನಿ. Thank you so much Naveen sir and the whole team, and that's thank you.
Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಂಚಿ.
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ. ಹಾ ಹಾ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಂಚಿ. ಆ, Naa Ninna Bidalare ಇದೇ ನವೆಂಬರ್ ಇಪ್ಪತ್ತೊಂಬತ್ತಿಗೆ ರಿಲೀಸ್ ಆಗ್ತಾ ಇದೆ. ಆ, ಇಲ್ಲಿ ಭಯ ಅನ್ನೋದಕ್ಕಿಂತ ಜಾಸ್ತಿ ತುಂಬ ಕಾನ್ಫಿಡೆನ್ಸ್ ಇದೆ. ಪ್ರೀವಿಯಸ್ ಮೂರು ಸಿನಿಮಾ ಮಾಡಿದ್ದೆ, ಆ, ಅಷ್ಟೊಂದು ಬೆಳಕಿಗೆ ಬಂದಿರಲಿಲ್ಲ. ಈ ಒಂದು ಸಿನಿಮಾ ಮುಖಾಂತರ ನಾನು ಬೆಳಕಿಗೆ ಬರ್ತೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅಷ್ಟೊಂದು ಪವರ್ಫುಲ್ ಆಗಿರೋಂಥ ಕಂಟೆಂಟು, ಆ ಥರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲಿ ಶ್ರದ್ಧೆ ಮತ್ತೆ ಪ್ರಾಮಾಣಿಕತೆ ಇರುತ್ತೆ ಅಲ್ಲಿ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆ, ಚೇತನ್ ಸರ್, ನೀವು ಇವತ್ತು ಆ ಒಂದು ದೇವರ ರೂಪದಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿದ್ದೀರಾ sir. Seriously thank you so much. ನಮ್ಗೆ ಇದೊಂದು ಧೈರ್ಯ ಮತ್ತೆ ತುಂಬಾ ಉತ್ಸಾಹ ಭರಿತವಾಗಿದೆ sir. Thank you so much. And ನೀವು ನನ್ನ ಒಂದು ಕ್ರಶ್ ಸಿನಿಮಾಗೆ ಒಂದು ವಿಡಿಯೋ ಮಾಡೋ ಮುಖಾಂತರ ಒಂದು ಬೈಟ್ಸ್ ಕೊಟ್ಟಿದ್ರಿ sir. Thank you so much sir. And yes, ಇದು ಹೇಳ್ಬೇಕು ಹೇಳೋ ಗೊತ್ತಿಲ್ಲ, ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ದೆ, ಫೇಸ್ಬುಕ್ಕಲ್ಲಿ ಪೋಸ್ಟ್ ಇಟ್ಟಿದ್ದೆ, ಆ, ಚೇತನ್ ಸರ್ ಮತ್ತೆ ತರುಣ್ ಸರ್ ಎಲ್ಲ ಹಿಂಗೆ ನಮ್ಮನ್ನ ಸಿನಿಮಾಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಸೊ ನನ್ನ ಒಬ್ಬ ಕೆಲವು ಜನ ಫ್ರೆಂಡ್ಸು, ಮಚ್ಚ ಕೇಳು, ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರು. ಸೊ ಒಂದ್ ಮಾತು ಕೇಳ್ತೀನಿ, ಆ, ಆ, ತಪ್ಪಾಗಿದ್ರೆ ಕ್ಷಮಿಸಿ. ಆ, ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಕೊಡಿ ಸರ್, ದಯವಿಟ್ಟು ಸರ್.
ಕೇಳೋದ್ರಲ್ಲಿ ಖಂಡಿತ ತಪ್ಪೇ ಇಲ್ಲ.
ನಾರ್ತ್ ಕರ್ನಾಟಕ ಸರ್ ನನ್ನ ಊರು. ಸುಮಾರು ಒಂದು ಎಪ್ಪತ್ತು ವರ್ಷ ಶೋಗಳು ಮಾಡಿದ್ದೀನಿ, ಬೀದಿ ನಾಟಕಗಳು ಮಾಡಿದ್ದೀನಿ, ಆಮೇಲೆ ಮೂರು ಸಿನಿಮಾ ಮಾಡಿದ್ದೀನಿ.
ಮೈಕ್ ಹತ್ ಮೈಕ್ ಹತ್ರ.
ನಾನೊಂದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಮಾಡಬೇಕಿದ್ದೆ ಬಂದವನು, ಆ ದೇವರ ದಯೆಯಿಂದ ಮೂರು ಸಿನಿಮಾ ಲೀಡಾಗೆ ಮಾಡಿದ್ದೀನಿ. ಸೊ ಈ ಒಂದು ಸಿನಿಮಾ ಮುಖಾಂತರ ಒಂದು ಪವರ್ಫುಲ್ ಆಗಿದ್ದ ಕ್ಯಾರೆಕ್ಟರ್ ಸಿಕ್ಕಿದೆ. ಕೇಳೋದ್ರಲ್ಲ ತಪ್ಪಿಲ್ಲ ಅಂತ ಅನಿಸ್ತು. ದಯವಿಟ್ಟು ನನಗೆ ಮೇನ್ ಲೀಡ್ ಅಂತಾನೆ ಇಲ್ಲ, ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಕೊಡಿ ಸರ್ ಕೇಳ್ತೀನಿ. ಸಾರಿ, ಸ್ವಲ್ಪ ಇಮೋಷನ್ ಅದೇ. ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಸರ್, ನಿಮ್ಮ ಜೊತೆ ವರ್ಕ್ ಮಾಡಬೇಕಂತ ಒಂದು ಕನಸಿದೆ ಸರ್, ದಯವಿಟ್ಟು ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಕೊಡಿ ಸರ್ ಕೇಳ್ತೀನಿ. <laughs> ಎಸ್, ಪ್ರೀವಿಯಸ್ ಸಿನಿಮಾ ಮೂರು ಸಿನಿಮಾ ಮಾಡಿದ್ದೀನಿ. ಈ ಒಂದು ಸಿನಿಮಾದಲ್ಲಿ ತುಂಬಾ ಒಂದು ಪವರ್ಫುಲ್ ಆಗಿಂತ ಕ್ಯಾರೆಕ್ಟರ್ ಇದೆ, ಒಂದು ಜವಾಬ್ದಾರಿ ಇರುವಂತ ಒಂದು ಕ್ಯಾರೆಕ್ಟರ್ ಇದೆ. ಆ, ಚೆನ್ನಾಗಿ ನಿಭಾಯಿಸಿದ್ದೀನಿ, ಒಂದು ತೃಪ್ತಿ ಕೊಟ್ಟಿದೆ. ಚೆನ್ನಾಗಿ ನಿಭಾಯಿಸಿದ್ದೀನಿಕ್ಕಿಂತ ನನ್ನಲ್ಲಿರುವ ಒಂದು ಕಲೆನ ನವೀನ್ ಸರ್ ತೆಗ್ಸಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೋರ್ ದನ್ that, ಅವರೊಬ್ರು ಚೆನ್ನಾಗಿ ಕತೆ ಬರೀತಾರೆ, ಮತ್ತೆ ಲಿರಿಕ್ಸ್ ಬರೀತಾರೆ, ಡೈಲಾಗ್ ಬರೀತಾರೆ, ಕೋರಿಯೋಗ್ರಫಿ ಮಾಡ್ತಾರೆ. ಅಷ್ಟೊಂದು ಟ್ಯಾಲೆಂಟ್ ಇರೋಂಥ ಮನುಷ್ಯ. ಟ್ಯಾಲೆಂಟ್ ಅಂತ ಹೇಳೋಕ್ಕಿಂತ ಒಂದು ಜ್ಞಾನ ಉಳ್ಳುವಂತ ಮನುಷ್ಯ, ಜ್ಞಾನ ಒಂದು ಭಂಡಾರನೇ ಇದೆ ಅವ್ರ ತಲೆಯಲ್ಲಿ. ಸೊ ಇವಾಗ ಮುಂಬರುವಂತ ಕಲಾವಿದರಿಗೆ, ಪ್ರೊಡ್ಯೂಸರ್ಸ್ಗೆ ಒಬ್ಬ ಅದೃಷ್ಟದ ಡೈರೆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್ ನವೀನ್, ನಿಮ್ಮ ಡೆಬ್ಯೂ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮಗೆ ಆಲ್ the best. And ನಮ್ಮ producer madam, very strong lady. First day ಯಾವ ಥರ ಉತ್ಸಾಹ ಚೈತನ್ಯ ಇತ್ತು, ಇವತ್ತು ಕೂಡ ಹಾಗೆ ಇದ್ದಾರೆ. ಒಂದ್ ದಿವಸ ಹೇಳಿದ್ರು ಮೇಡಮ್ ನನಗೆ, ಸರ್ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಬರ್ತಿದೆ. ಎಸ್, ಅಫ್ಕೋರ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಈ ಸಿನಿಮಾಯಿಂದ ಒಂದು ಐವತ್ತು ಕೋಟಿ ಬಂದ್ರೆ ಸಾಕೆ ಸರ್, ಒಂದು ಇಪ್ಪತ್ತು ಸಿನಿಮಾ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು. ಅವತ್ತು ನಾನು ಕೂಲಾಗಿ ತಗೊಂಡಿದ್ದೆ. ಮೊನ್ನೆ ಒಂದು ಬುಕ್ ಓದ್ತಾ ಇದ್ದೆ ನಾನು, Walt Disney, American producer cum animator ಅವರು, ಅವ್ರು ಒಂದು ಕೋಟ್ ಹೇಳ್ತಾರೆ, we don't make movies to make money, we make money to make more movies ಅಂತ. ಸೊ ಆ ಒಂದು ಥಾಟ್ ಪ್ರೊಸೆಸ್ ಅಲ್ಲಿ ಮೇಡಮ್ ಇದ್ದಾರೆ. ಆಕ್ಚುಲಿ ತುಂಬಾ ಒಳ್ಳೇದದು, ನಮ್ಮಂತ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಕೆಲಸ ಸಿಗುತ್ತೆ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ. ಸೊ ಮೇಡಮ್, ನಿಮ್ಮ ಸಿನಿಮಾ ಕನಸು ಒಲವು ತುಂಬಾನೇ ಇದೆ, ನಿಮ್ಗೆ ಇನ್ನೂ ಹೆಚ್ಚು ಸಿನಿಮಾಗಳು ನಿಮ್ಮ ಕಂಪ್ನಿ ಮುಖಾಂತರ ಬರಲಿ, ನಮ್ಮಂತ ಕಲಾವಿದರಿಗೆ ಅವಕಾಶ ಸಿಗಲಿ ಅಂತ ಕೇಳ್ಕೊಂತೀನಿ. ಅಂಡ್ ಕಲಾವಿದೆಯಾಗಿ ನಾನು ಏನು ಹೇಳೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ನೀವು ಪರ್ಫಾರ್ಮೆನ್ಸ್ ಮಾಡಿದ್ದೀರಾ, ತುಂಬಾ ಡೆಡಿಕೇಟೆಡ್. ಎಸ್, ಇನ್ನೂ ತುಂಬಾ ಹೇಳೋದಿದೆ ನಿಮ್ಮ ಬಗ್ಗೆ, ನಾನು ಅದನ್ನ ಸಕ್ಸಸ್ ಮಾಡೋದು ಹೇಳ್ತೀನಿ, ಪಕ್ಕಾ ಶ್ಯೂರ್ ಇದನ್ನ ಸಕ್ಸಸ್ ಮಾಡೋದು ಹೇಳ್ತೀನಿ ಮೇಡಮ್. ಸಕ್ಸಸ್ ಆಗುತ್ತೆ cinema, I am very confident. And yes, Sridhar sir, Srinivas Prabhu sir, Mahantesh, Raghu, Harshita ಅವರು ಮತ್ತೆ ಶರತ್ ಅವರು, ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾನೇ ಖುಷಿ ಇದೆ. ಅಂಡ್ ಶ್ರೀಧರ್ ಸರ್, ನಿಮಗೆ ನಮ್ದು ಮತ್ತೆ ಶ್ರೀಧರ್ ಸರ್ ಇದು ಮೂರನೇ ಸಿನಿಮಾ ಸರ್. ನೀವು ಕ್ರಶ್ ಸಿನಿಮಾದಲ್ಲಿ ಒಂದು ಪ್ರಿನ್ಸಿಪಲ್ ಕ್ಯಾರೆಕ್ಟರ್ ನಿಭಾಯಿಸಿದ್ದೀರಾ ಸರ್.
ಅಲ್ಲಿ ಒಂದು ಕಾಲೇಜ್ ಸೀನ್ ಬರುತ್ತೆ. ಆ ಒಂದು ಸೀನ್ ನ ಕಟ್ ಮಾಡಿ ಟ್ರೋಲ್ ಮಾಡಿದ್ದಾರೆ sir. Nearly twenty two million views ಆಗಿದೆ sir. Twenty two million views, thirty eight thousand comments ಇದೆ ಸರ್. ಇದು ಯಾವ ಸಿನಿಮಾ, ಇದು ಯಾವ ಸಿನಿಮಾ ಅಂತ ಹೇಳಿ. ಟ್ವೆಂಟಿ ಟೂ ಮಿಲಿಯನ್ ಅಲ್ಲಿ ಒನ್ ಟೂ ಮಿಲಿಯನ್ ನಮ್ಮ ಸಿನಿಮಾ ನೋಡೋ ಬಂದಿದ್ದಾರೆ. ಇವತ್ತು ಕೈ ತುಂಬ ನನ್ನ ಕೆಲಸ ಇರೋದು ಇರ್ಲಿ, ಶ್ರಮ ಮತ್ತು ಪ್ರಯತ್ನ ನಿರಂತರವಾಗಿ ಇರಬೇಕು ಅಂತಾರೆ. ಸೊ ಅದು ಎಲ್ಲ ಒಂದ್ ಕಡೆ ಪ್ರತಿಫಲ ಸಿಗುತ್ತೆ. ಅಂಡ್ I am sure ಈ ಒಂದು ಸಿನಿಮಾ ನಾನೇ ಬಿಡಲಾರೆ ಮುಖಾಂತರ ಅದನ್ನ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತೀನಿ. ಅಂಡ್ ಫೈನಲಿ ಈ ಒಂದು ವೇದಿಕೆ, ಇಷ್ಟೊಂದು ಥಿಯೇಟರು ಮತ್ತೆ ಇಷ್ಟೊಂದು ಸಿನಿಮಾಗಳು ಮಾಡೋಕ್ಕೆ ಪ್ರಾಮುಖ್ಯತೆ ನನ್ನ ಜೀವನದಲ್ಲಿ ಅಂದ್ರೆ ನಮ್ಮ ಬ್ರದರ್ ಮಲ್ಲಿಕಾರ್ಜುನ್ ಅವರು. ಅವರ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೆ ಬರೋಕ್ಕಾಗ್ತಾ ಇರಲಿಲ್ಲ. ಅಣ್ಣ, thank you so much. ನಿಮ್ಮ ಸಪೋರ್ಟು ಕೊನೆ ತನಕ ಇರಲಿ. ಎಸ್, ಫೈನಲ್ ಆಗಿ ಮಾಧ್ಯಮದವ್ರಿಗೆ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಬಂದಿದೆ. ನೀವು ಕೂಡ ಅಷ್ಟೇ ಅದ್ಭುತವಾಗಿ ನಮ್ಮ ಸಿನಿಮಾನ ಪ್ರಮೋಟ್ ಮಾಡಿ ಕೊಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕನ್ನಡ ಪ್ರೇಕ್ಷಕರಿಗೆ ನವೆಂಬರ್ ಟ್ವೆಂಟಿ ನೈನ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ. ಒಂದು ಒಳ್ಳೆಯ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಿಗುತ್ತೆ. And I am sure more than that ಒಂದು ಗುರು ರಾಯರ್ದಂತೂ ಎನರ್ಜಿ ನಿಮ್ಮಲ್ಲಿ ಪಾಸ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಪ್ಲೀಸ್ ನಮ್ಮ ಸಿನಿಮಾನ ನವೆಂಬರ್ ಟ್ವೆಂಟಿ ನೈನ್ತ್ಗೆ ಬಂದು ಸಿನಿಮಾ ಥಿಯೇಟ್ರಲ್ಲೇ ನೋಡಿ. And please no piracy. Thank you.
ಒಬ್ಬ ನಾಯಕ ಭಾರತಿ ಅವರು, ನೀವು ಹೇಳ್ದ ಹಾಗೆ ಇವ್ರು ಹೇಳಿದ್ರೆ ನಾವೆಲ್ಲರೂ ಒಪ್ಕೊಳ್ತೀವಿ. ವೆರಿ ಸ್ಟ್ರಾಂಗ್ ವುಮೆನ್ ನೀವು, ನಿಮ್ಮ ಇಡೀ ಕುಟುಂಬ.
Thank you.
Cinema ರಿಲೀಸಿಗೆ ರೆಡಿ ಆಗಿದೆ, ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. Visual media, digital media, print media ಎಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಆ್ಯಂಡ್ ಚೇತನ್ ಸರ್, ಶ್ರೀಧರ್ ಸರ್, ನಮಸ್ಕಾರ ಸರ್. ಎಲ್ರಿಗೂ, Danny master, Sharath sir and Raghu sir, ಎಲ್ರಿಗೂ, ಚೇ ಮಾಂತೇಶ್ ಸರ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಟ್ರೇಲರ್ ನೋಡಿದಾಗಲೇ ನನಗೆ ಇವಾಗ ಒಂದು ಡೈಲಾಗ್ ನೆನಪಾಯಿತು. ತುಂಬ ಆತ್ಮವಿಶ್ವಾಸದಿಂದ, ತುಂಬ ದೃಢ ನಿಶ್ಚಲದಿಂದ ಆ್ಯಂಡ್ ತುಂಬ ಹೆಮ್ಮೆಯಿಂದ ಒಂದು ಡೈಲಾಗ್ ಹೇಳೋಕೆ ಇಷ್ಟಪಡ್ತೀನಿ. ಅದು ನನ್ನ ಸಿನಿಮಾದಲ್ಲ, ಬೇರೆ ಸಿನಿಮಾದು. ये तो सिर्फ ट्रेलर है, पिक्चर अभी बाकी है मेरे दोस्त. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದು ಏನು ನೋಡಿದಿರಲ್ಲ, ಇದಕ್ಕೂ ಹಂಡ್ರೆಡ್ ಟೈಮ್ಸ್ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಈ ಸಿನಿಮಾ ನಾನು ಯಾಕೆ ಈ ಡೈಲಾಗ್ ಹೇಳಿದೆ ಅಂತ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ತುಂಬ ಮಾತಾಡ್ಬಿಟ್ಟಿದ್ದೆ. So director sir, please stage ಮೇಲೆ ಬರ್ತೀರಾ?
ನವೀನ್ ಸರ್ ಬನ್ನಿ, ಹಾಗೆ ಡಿಸ್ಟ್ರಿಬ್ಯೂಟರ್ ಆಗಿರುವಂತ ಹೇಮಂತ್ ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ.
ಹೇಮಂತ್ ಸರ್ ಬನ್ನಿ. ಆ್ಯಂಡ್
ಹೇಮಂತ್ ಅವರು. ಓ O
production manager Chetan sir, please ಬನ್ನಿ.
Chetan sir ಬನ್ನಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್, ನಾವು ಸಿನಿಮಾ ಮಾಡೋದು ದೊಡ್ಡದು, ಅದಕ್ಕಿಂತ ದೊಡ್ಡದು ಜನರಿಗೆ ತಲುಪಿಸೋದು. ಕನ್ನಡ ಪಿಕ್ಚರ್ಸಿಂದ ನಾನು ಆ, ಪ್ರವೀಣ್ ಏಕಾಂತ್ ಸರ್ ಮತ್ತೆ ಸುಮನ್ ಸರ್ ಕರಿಬೇಕಂತೀನಿ.
ಬರ್ತಾರೆ ಬರ್ತಾರೆ.
ಸರ್ ಬನ್ನಿ, ಒಂದೇ ಒಂದು ಮಾತು, ಬನ್ನಿ ಬನ್ನಿ ಸರ್ ಬನ್ನಿ, ಇಲ್ಲ ಬನ್ನಿ, ದಯವಿಟ್ಟು ಬನ್ನಿ.
ಚೇತನ್ ಸರ್ ಒಂದು ಮಾತಾಡ್ಸ್ಬಿಟ್ಟು ಎಲ್ಲರೂ ಕರಿತೀನಿ.
Sure sure.
Praveen sir ಬನ್ನಿ.
Suman sir, ನಾನು ಯ- ಎಲ್ರಿಗೂ ಯಾಕೆ ಸ್ಟೇಜ್ ಮೇಲೆ ಕರಿತಾ ಇದ್ದೀನಿ ಅಂತಂದ್ರೆ,
Suman sir, ಸುಮನ್ ಸರ್,
ಅವ್ರು ಕೆಳಗಿದಾರಪ್ಪ.
okay, Suman sir ಇಲ್ಲ.
ನಾನು ಎಲ್ರಿಗೂ ಯಾಕೆ ಸ್ಟೇಜ್ ಮೇಲೆ ಕರಿತಾ ಇದ್ದೀನಿ ಅಂತಂದ್ರೆ, first of all four pillars ಅಂತ ಹೇಳ್ತಾರೆ ಸಿನಿಮಾ ಮಾಡ್ಬೇಕಾದ್ರೆ. Four pillars are very important. ನನ್ನ ಜಾಗದಲ್ಲಿ ನಾನು ನನ್ನ ತಾಯಿಗೆ ಇಡಕ್ಕೆ ಇಷ್ಟಪಡ್ತೀನಿ, ಶ್ರೀಮತಿ ಭಾರತಿ ಬಾಳಿ. ಸೆಕೆಂಡ್ ಬರ್ತಾರೆ ನಮ್ಮ ಡೈರೆಕ್ಟರ್. ಆ ಸಿನಿಮಾ ನಾನು ಮಾಡಬೇಕು ಅಂತ ಅಂದಾಗ ಇವ್ರು ಇಲ್ದೇನೆ ಸಿನಿಮಾ ಕಂಪ್ಲೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ thank you sir, ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಏನು ಟೇಬಲ್ ವರ್ಕ್ ಮಾಡಿದ್ರು ಸರ್, ಅದೇ ತೆರೆ ಮೇಲೆ ಕಾಣಿಸುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಆ್ಯಂಡ್ ಅಮ್ಮನೂ ಅಷ್ಟೇ ಹ್ಯಾಪಿ ಆಗಿದ್ದಾರೆ ಅವರು. ನನ್ನ ಮಗಳು ಮಾಡಬೇಕು ಅಂತ ಅಂದಿದ್ಲು, ಅದು ಮಾಡಿ ತೋರಿಸಿದಾಳೆ ಅಂತ. So and third, the most important person is production manager Chetan sir ಅವರು. ಯಾಕಂತಂದ್ರೆ ನಾವು ಹೊಸಬ್ರು ಆದ್ಮೇಲೆ, ಹೊಸಬ್ರು ಆಗಿರೋದ್ರಿಂದ ನಮ್ಮ ಹತ್ರ ಜಾಸ್ತಿ ಅಷ್ಟು ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಸೊ ಒಂದು right production manager is so important ಅಂತ ನನಗೆ ಈ ಸಿನಿಮಾದಲ್ಲೇ ಗೊತ್ತಾಗಿದ್ದು. ಸೊ thank you sir. ಏನೇ ಬೇಕಾಗಿದ್ರು ಅಲ್ಲೇ ಆನ್ ಸ್ಪಾಟ್ ಅಲ್ಲಿ ಇರ್ತಿತ್ತು. ಯಾರನ್ನೇ ಕಾಲ್ ಮಾಡಿ ಕರಿಬೇಕಾದ್ರೂ ದಿಢೀರ್ ಅಂತ ಒಂದು ಫೋನ್ ಕಾಲ್ ಹಾಕಿದ್ರೆ ಬಂದ್ಬಿಡ್ತಿದ್ರು. ಸೊ ಆ ಥರದ ಪ್ರೊಡಕ್ಷನ್ ಮ್ಯಾನೇಜರ್ ನಮ್ಗೆ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ಸಿನಿಮಾ ಮಾಡಿದ್ಮೇಲೆ ಅದನ್ನ ಜನರಿಗೆ ತಲುಪಿಸೋದಿದೆಯಲ್ಲ, ಅದು ತುಂಬ ಕಷ್ಟಕರ ಕೆಲಸ. ಸೊ ನಮ್ಮ ಮಾರ್ಕೆಟಿಂಗ್ ಹೆಡ್ ಪ್ರವೀಣ್ ಸರ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ರೀಚ್ ಆಗ್ತಿದೆ ಆ್ಯಂಡ್ ಒಳ್ಳೆ ಗುಡ್ ರೆಸ್ಪಾನ್ಸ್ ಬರ್ತಿದೆ. So I am really very happy to be here and thank you so much. Please November twenty ನೈನ್ತ್ಗೆ ನಮ್ಮ ಸಿನಿಮಾ ಬರ್ತಿದೆ, ಎಲ್ಲರೂ ನೋಡಿ ಆ್ಯಂಡ್ ಆಶೀರ್ವಾದಿಸಿ. Thank you.
Okay, ನೀವೆಲ್ಲರೂ ಇಲ್ಲೇ ಇರುವಾಗಲೇ ನಮ್ಮ ಸರ್ ಮಧ್ಯ ಬನ್ನಿ.
ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರ. ಬಹಳ ಖುಷಿ ಅನ್ಸುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಮೊದಲಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಸಮ್ಟೈಮ್ಸ್ ಎಲ್ಲ ಕಾರ್ಯಕ್ರಮಗಳಿಗೂ ಕರೆದಾಗ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಡೆಯಿಂದ ಅಟೆಂಡ್ ಮಾಡೋಕ್ಕಾಗಲ್ಲ. ಅವಾಗ ಎಲ್ಲೋ ಒಂದ್ ಕಡೆ ಬೇಸರ ಇರುತ್ತೆ, ಪಾಪ ಎಷ್ಟು ಕನ್ಸು ಇಟ್ಕೊಂಡಿರ್ತಾರೆ ಏನು ಅಂತ. ಆ್ಯಂಡ್ thank you Praveen ಗೆಳೆಯ, ಯಾಕಂದ್ರೆ ನಾನು ಕೂಡ ಒಂದಿಷ್ಟು ಬಿಡುವಿದೆ ಈ ಸಂದರ್ಭದಲ್ಲಿ. ಬಹಳ ಖುಷಿ ಅನ್ಸುತ್ತೆ ಈ ಒಂದು ಆ ಟ್ರೈಲರ್ ಲಾಂಚ್ ಮಾಡಕ್ಕೆ. ಮೊದಲಿಗೆ ನಾನು ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಅದು ಬಹಳ ಹುಡುಗಾಟ ಅಲ್ವೇ ಅಲ್ಲ, ಅದು ಬಹಳ ಕಷ್ಟ, ಹುಡುಗಾಟ ಅಲ್ಲ. ಒಂದು ಹೊಸ ತಂಡವನ್ನ ಕಟ್ಕೊಂಡು ನಿರ್ಮಾಪಕರಿಗೆ ಕತೆ ಹೇಳಿ ಅಂಡ್ ಅದನ್ನು ಒಪ್ಸಿ ಒಂದು ಟೀಮ್ನ ಫಾರ್ಮ್ ಮಾಡ್ಕೊಂಡು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಮಾಡೋದು ಬಹಳ ಕಷ್ಟ. ಟ್ರೈಲರ್ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಔಟ್ಸ್ಟ್ಯಾಂಡಿಂಗ್ ಆಗಿದೆ, ಮೇಕಿಂಗ್ ತುಂಬಾ ಚೆನ್ನಾಗಿದೆ ಅಂಡ್ ಒಳ್ಳೆ ಕ್ವಾಲಿಟಿ ಇದೆ, ಥ್ರಿಲ್ಲಿಂಗ್ ಆಗಿದೆ, ಏನೋ ಇಂಟೆನ್ಸ್ ಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಅಂಡ್ ಎಸ್ಪೆಷಲಿ ಆಕ್ಷನ್ ಎಲಿಮೆಂಟ್ಸ್ ಎಲ್ಲ ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ. ಆಕ್ಚುಲಿ ಆರ್ ಆರ್ ಸಿನಿಮಾ ಅನ್ನೋಕ್ಕಿಂತ ಒಂದು ಆಕ್ಷನ್ ಹೀರೋಯಿನ್ ಸಿನಿಮಾ ಅಂತ ಅನ್ಸುತ್ತೆ, ಎಸ್ಪೆಷಲಿ ಆ ಸಾಂಗ್ ವಿಜುವಲ್ಸ್ ಎಲ್ಲ ನೋಡಿದಾಗ. All the very best to the entire team. ಮೊದಲಿಗೆ ಎಲ್ಲಾ ಕೆಲಸನೂ ಎದ್ ಕಾಣಿಸ್ತಾ ಇದೆ ಟ್ರೈಲರ್ ಅಲ್ಲಿ, ಎಲ್ಲರ ಬಗ್ಗೆ ಮಾತಾಡ್ಬೇಕಂತ ಅನ್ನಿಸ್ತಾ ಇದೆ. ಮೊದಲಿಗೆ ನವೀನ್ ಸರ್ ನಿರ್ದೇಶಕರು, ನಿಮ್ಗೆ ಅಭಿನಂದನೆಗಳು. ಯಾಕಂದ್ರೆ ಒಬ್ಬ ನಿರ್ದೇಶಕ ಸಿನಿಮಾ ರಿಲೀಸ್ ಮಾಡಿ ಜನಗಳು ಅದನ್ನ ತಗೊಂತಾರ ಇಲ್ವಾ, ಅದೇನ್ ಸಿಗುತ್ತೆ, ಆ ಕ್ರೆಡಿಟ್ ಸಿಗುತ್ತಾ ಅಂಡ್ ಖುಷಿ ಪಡ್ತಾ ಸಪೋರ್ಟ್ ಮಾಡ್ತಾರ, ಅದೆಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ನಿರ್ದೇಶಕ ಒಂದು ಚಿತ್ರವನ್ನ ಹೊಸಬರ ಹೊಸ ನಿರ್ದೇಶಕ ಎಸ್ಪೆಷಲಿ ಕನಸು ಕಟ್ಕೊಂಡು ಒಂದ್ ಸಿನಿಮಾ ಮುಗಿಸಿ ಥಿಯೇಟರ್ ತಗೊಬರೋದೇ ದೊಡ್ಡ ಸಾಧನೆ ನನ್ನ ಪ್ರಕಾರ. ಸೊ ನಾನು ಯಾವಾಗ್ಲೂ ಹೊಸ ಡೈರೆಕ್ಟರ್ಗೆ ಫಸ್ಟ್ ಕಂಗ್ರಾಟ್ಸ್ ಹೇಳ್ತೀನಿ ಯಾವಾಗ್ಲೂ ನಿಮ್ಗೆ ಕಂಗ್ರಾಟ್ಸ್ ಸರ್. ಅಂಡ್ ಮುಂದಿನ ಸಿನಿಮಾಗಳು ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ಈ ಸಿನಿಮಾ ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ, ಒಂದು ಪವರ್ಫುಲ್ ಟೈಟಲ್. ನನ್ಗೆ ಗೆಳೆಯ ಹೇಳಿದ ತಕ್ಷಣ Naa Ninna Bidalare ಅಂದ ತಕ್ಷಣ ಎಲ್ಲ ಮೆಲ್ಕಾಗ್ತಾ ಇತ್ತು. ಹಿಂದೆ ಲಕ್ಷ್ಮೀ ಮೇಡಮ್ ಅವರ ಒಂದು ಪಾತ್ರ ಇರ್ಬೋದು, ಅನಂತ್ ನಾಗ್ ಸರ್ ಅವರ ಒಂದು ಪಾತ್ರ ಇರ್ಬೋದು. ಅಂಡ್ ಅಂತ ಒಂದು ಪವರ್ಫುಲ್ ಟೈಟಲ್ ಇಟ್ಕೊಂಡು ಅದನ್ನ ಅದೆಲ್ಲೂ ಕೂಡ ನೆನಪಾಗದೇ ಇರೋ ತರ ಒಂದು ಟ್ರೈಲರ್ ಕಟ್ ಮಾಡೋದೇನೆ ಬಿಗ್ಗೆಸ್ಟ್ ಚಾಲೆಂಜ್. ಅಂಡ್ ಈ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂತಂದ್ರೆ ಒಂದು ಆರ್ ಆರ್ ಸಿನಿಮಾ ಅಂತಂದ್ರೆ it's not so easy. ಜನಗಳನ್ನ ನಗ್ಸೋದು, ಅಳಿಸೋದು, ಇವೆಲ್ಲದಕ್ಕಿಂತ ಮಿಗಿಲಾಗಿ ಅವ್ರನ್ನ ಭಯ ಪಡಿಸೋದಿದೆಯಲ್ಲ, ಅದು ಅದು ಬಿಗ್ಗೆಸ್ಟ್ ಹಾರ್ಟ್, ಬಹಳ ಕಷ್ಟ ಅದು. ಸೊ ಆ ತರ ನೋಡಿದಾಗ ಖಂಡಿತ ವೆರಿ ಪ್ರಾಮಿಸಿಂಗ್ ಟ್ರೈಲರ್ ಅಂತ ಅನ್ನಿಸ್ತು. ಅದಕ್ಕೆ ಅಭಿನಂದನೆಗಳು ನವೀನ್ ಸರ್, ಶುಭವಾಗ್ಲಿ. ಅಂಡ್ ಇಲ್ಲಿ ತನಕ ಬರೋ ತನಕ ಗೊತ್ತಿರ್ಲಿಲ್ಲ ನವೀನ್ ಸರ್ನ. ನಾನು ಒಂದ್ ಹನ್ನೆರಡು ವರ್ಷದ ಹಿಂದಿನ ಘಟನೆ ಹೇಳಿದಾಗ ಅವ್ರ ಜೊತೆ ತುಂಬಾ ಸಲ ಫೋನಲ್ಲೆಲ್ಲ ಮಾತಾಡಿದೀನಿ. ಕಾಕತಾಳೀಯ ಘಟನೆಗಳಿರುತ್ತೆ, ಕೆಲವೊಂದು ವೈಬ್ರೇಷನ್ಸ್ ಇರುತ್ತೆ ವ್ಯಕ್ತಿಗಳ ಜೊತೆ. ಸ್ಟೇಜಿಗೆ ಇಲ್ಲಿ ಬಂದಾಗ ಗೊತ್ತಾಯ್ತು ನವೀನ್ ಸರ್ ಅಂತ. ಅಂಡ್ ಶುಭವಾಗ್ಲಿ ನವೀನ್ ಸರ್. ಅಂಡ್ ಸೆಕೆಂಡ್ ಬಂದು ಆ ಪೇರ್ ತುಂಬಾ ಚೆನ್ನಾಗಿದೆ. ಮ್ಯಾಮ್, ನೀವೇ ಪ್ರೊಡ್ಯೂಸರು ಅಂಡ್ ಶುಭವಾಗ್ಲಿ ನಿಮ್ಗೆ.
ನೀವು ಮುಂದೆ ಬಂದ್ಬಿಡಿ ಸರ್, ಅವಾಗಿಂದ ತಿರುಗಿ ತಿರುಗಿ ನೋಡಿ.
ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ. ದಯವಿಟ್ಟು ಈ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಹೊಸಬರು ಸಿನಿಮಾಗಳು ದಯವಿಟ್ಟು ನೀವೆಲ್ಲ ಪ್ರೋತ್ಸಾಹ ನೀಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಅಂಡ್ ಮೇಡಮ್ ಬಗ್ಗೆ ಹೇಳ್ಬೇಕಂತಂದ್ರೆ, ಆಗ್ಲೇ ಹೇಳ್ದಂಗೆನೆ ಒಂದು ಹಾರರ್ ಸಿನಿಮಾ ಟ್ರೈಲರ್ ನೋಡ್ತಾ ಇದ್ರು ಆಕ್ಷನ್ ಎಲಿಮೆಂಟ್ಸ್ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು.
ಅಂಡ್ ಕನ್ನಡಕ್ಕೆ ಒಬ್ರು ಆಕ್ಷನ್ ಹೀರೋಯಿನ್ ತರ ಕಾಣಿಸ್ತಾ ಇದ್ರು. ಶುಭವಾಗ್ಲಿ ಮ್ಯಾಮ್, ನಿಮ್ಗೆ ಒಳ್ಳೇದಾಗ್ಲಿ, ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡೋಂತ ಆಗ್ಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊಂತೀನಿ. ಶುಭವಾಗ್ಲಿ. ಅಂಡ್ ನಿಮ್ಮ ಪ್ರೊಡಕ್ಷನ್ ಹೌಸ್ ಇನ್ನೂ ಒಂದು ಹತ್ತಾರು ಸಿನಿಮಾಗಳು ಮಾಡೋ ಅಷ್ಟು ಶಕ್ತಿನ ದೇವ್ರು ನಿಮ್ಗೆ ಕೊಡ್ಲಿ. All the best. And Panchi sir ನಮಸ್ತೆ. ಕ್ರಶ್ ಸಿನಿಮಾಗೆ ಯಾವುದು ಬೈಟ್ ಕೊಟ್ಟಿದ್ದೆ. ಅಂಡ್ ಖಂಡಿತ ನಿಮ್ದು ಒಂದು ಬ್ಯಾಕ್ ಸ್ಟೋರಿ ಕೇಳಿದಾಗ ನಿಮ್ಮ ಎಫರ್ಟ್ಸ್, ಪ್ಯಾಷನ್, ನಾನು ಬಿಲೀವ್ ಮಾಡೋದೇನಂದ್ರೆ ಯಾವ ವ್ಯಕ್ತಿ ತಮ್ಮ hard work and passion believe ಮಾಡ್ಕೊಂಡು ಹೋಗ್ತಾರೆ, ಖಂಡಿತ ಒಂದಲ್ಲ ಒಂದಿನ ಲಕ್ ಫೇವರ್ ಮಾಡೇ ಮಾಡುತ್ತೆ, ಕೈ ಹಿಡದೇ ಹಿಡಿಯುತ್ತೆ. ಬಹಳಷ್ಟು ಅವಕಾಶಗಳು ನಿಮ್ಮನ್ನು ಹುಡ್ಕೊಂಬರಂಗಾಗ್ಲಿ ಸರ್. ನಿಮ್ಗೆ ಅವಕಾಶಗಳು ನೀವು ಹುಡ್ಕೋದಲ್ಲ, ನಿಮ್ಮನ್ನು ಹುಡ್ಕೊಂಬರಂಗಾಗ್ಲಿ ಅಂತ ನನ್ನ ಕಡೆಯಿಂದ ಮನಸ್ಪೂರ್ವಕವಾಗಿ ಕೇಳ್ಕೊಂತೀನಿ. ಅಂಡ್ ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಿ, ಎರಡು ಸಾಂಗು ಕೂಡ ತುಂಬಾ ಚೆನ್ನಾಗಿತ್ತು. And all the very best ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಅಂಡ್ ಮ್ಯೂಸಿಕ್ ಡೈರೆಕ್ಟರ್, ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ, music director especially R R cinema ಅಂದಾಗ ಎಫೆಕ್ಟ್ಸ್ ಅಂಡ್ ಮ್ಯೂಸಿಕ್ ತುಂಬಾ ಕೌಂಟ್ ಆಗುತ್ತೆ. ಎರಡು ಹಾಡುಗಳು ಕೂಡ ತುಂಬಾ ಚೆನ್ನಾಗಿತ್ತು. Thyagaraj sir, all the very best, ಶುಭವಾಗಿ. ಅಂಡ್ ಡಿ ಒ ಪಿ ಅವ್ರ ಬಗ್ಗೆ ಮಾತಾಡಬೇಕು, ಒಳ್ಳೆ ವಿಜುವಲ್ಸ್, ಫೋಟೋಗ್ರಫಿ ತುಂಬಾ ಚೆನ್ನಾಗಿತ್ತು. ಅಂಡ್ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ವೀರೇಶ್ ಅವರು ಅಂತ. ನಮ್ಮ ಸಿನಿಮಾ ತುಂಬಾ ಸಿನಿಮಾ ಕೆಲಸ ಮಾಡಿದಾರೆ ಅವರು ಅಸಿಸ್ಟೆಂಟ್ ಡಿ ಒ ಪಿ ಆಗಿ. ಸಕ್ಕತ್ತಾಗಿ ಮಾಡಿದ್ರೆ ಗೆಳೆಯ, ಆಲ್ the very best, ಶುಭವಾಗ್ಲಿ. ಅಂಡ್ ಕಲಾವಿದ್ರ ಬಳಗ ತುಂಬಾ ತೂಕದ ಕಲಾವಿದ್ರು ಅಂತಾನೆ ಅನ್ಬೋದು. ತುಂಬಾ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ. ಶ್ರೀಧರ್ ಸರ್ ಇರ್ಬೋದು, ಮಾಂತೇಶ್ ಸರ್ ಇರ್ಬೋದು. ಶ್ರೀಧರ್ ಸರ್ ಜೊತೆ ಅದು ಬೇರೆನೇ ಜರ್ನಿ. ಅವರು ಸಿನಿಮಾಲಿ ಆಕ್ಟ್ ಮಾಡ್ತಾರೆ ಅನ್ನೋದೇ ತುಂಬಾ ಖುಷಿ ವಿಷಯ. ಯಾಕಂತಂದ್ರೆ ಅವರ ಪಾತ್ರನ ಅಷ್ಟು ಯೋಚನೆ ಮಾಡಿ ಅದಕ್ಕೆ ಆ ಟೈಮು ಮತ್ತೆ ಅವರು ಪ್ರಿಪೇರ್ ಆಗಿ ಅದನ್ನ ಮಾಡ್ತಾರೆ. ಅವ್ರ ಜೊತೆ ನಾನು ಕೆಲಸ ಮಾಡಿದೀನಿ. ಎರಡು ಸಲ ಅವಕಾಶ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಲಾಸ್ಟ್ ಸಿನಿಮಾ ನನ್ಗೆ ವರ್ಕ್ ಮಾಡೋ ಅಂತ ಒಂದು ಅವಕಾಶ ಸಿಕ್ತ ಅವ್ರ ಜೊತೆ. ನನ್ನ ಫೇವ್ರೇಟ್ ಕಲಾವಿದರುಗಳು ಅಂತ ಏನೊಂದಿಷ್ಟು ಜನ ಬರ್ಕೊಂಡಿರ್ತೀನಿ, ಅದರಲ್ಲಿ ಶ್ರೀಧರ್ ಸರ್ ಒಬ್ರು. ಅಂಡ್ ಈ ಸಿನಿಮಾದಲ್ಲಿ ಇದ್ದಾರೆ, ಬಹಳ ಖುಷಿ ಆಯ್ತು ಶ್ರೀಧರ್ ಸರ್ನ ನೋಡಿ. ಅಂಡ್ ಈ ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲಾ ಕಲಾವಿದರುಗಳಿಗೂ ಶುಭವಾಗ್ಲಿ. ಶರತ್ ಸರ್ ಇರ್ಬೋದು, ಮಹಾಂತೇಶ್ ಸರ್, ಎಲ್ಲರಿಗೂ ಎಲ್ಲರಿಗೂ ಎಂಟೈರ್ ಕಲಾವಿದರ ಟೀಮ್ ಎಲ್ರಿಗೂ ಶುಭವಾಗ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಅಂಡ್ ಟೆಕ್ನಿಷಿಯನ್ಸ್ ಬಗ್ಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಹೇಳಿದೀನಿ. ವಿ ಎಫ್ ಎಕ್ಸ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಂಡ್ ಸ್ಪೆಷಲ್ ಆಗಿ ಮೆನ್ಷನ್ ಮಾಡ್ಬೇಕು ಅಂದ್ರೆ ಡ್ಯಾನಿ ಮಾಸ್ಟ್ರು. ಯಾಕಂತಂದ್ರೆ ಆಕ್ಷನ್ ಎಪಿಸೋಡ್ ಅಂತ ಬಂದ್ರೆ ಅವರು ಅವ್ರ ಎಕ್ಸ್ಪೀರಿಯನ್ಸೇ ಮಾತಾಡುತ್ತೆ, ನಾವೇನ್ ಹೇಳಂಗಿಲ್ಲ. ಆ ಫೈರ್ ಎಸ್ಪೆಷಲಿ ಆಕ್ಷನ್ ತೆಗಿಬೇಕಾದ್ರೆ ನಮಗೂ ಆಸ್ ಎ ಡೈರೆಕ್ಟರ್ ಒಂದ್ ಕಡೆ ಭಯ ಇರುತ್ತೆ, ಅಯ್ಯೋ ಏನು ಹೆಚ್ಚು ಕಮ್ಮಿ ಆಗದೆ ಇರಲಪ್ಪ, ಎಲ್ಲಾ ದೇವ್ರನ್ನು ಕೇಳ್ಕೊಬಿಡ್ತಾ ಇರ್ತೀವಿ ಎಪಿಸೋಡ್ ಹಾಕೊಂಡಾಗ. ಯಾವಾಗ ಮಾಸ್ಟರ್ ನಿಂತ್ಕೊಂಡು ಮುಂದೆ ಅದನ್ನ ಕಂಪೋಸ್ ಮಾಡ್ತಾ ಇರ್ತಾರೆ, ಒಂದ್ ಧೈರ್ಯ. ಯಾಕಂತಂದ್ರೆ ಆಮ್, ಬೆಂಕಿ ಜೊತೆ ಫೈಟ್ಸ್ಗಳಿರ್ಬೋದು, ಅವ್ರು ಸಕ್ಸಸ್ಫುಲ್ ಆಗಿ ಬ್ಲಾಕ್ ಬಸ್ಟರ್ ಫೈಟ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಇಲ್ಲಿ ನೋಡಿದಾಗ್ಲೂ ತುಂಬಾ ಎಕ್ಸೈಟಿಂಗ್ ಅನಿಸ್ತಾ ಇತ್ತು ಆಕ್ಷನ್ ಎಲಿಮೆಂಟ್ಸ್ಗಳು. And all the very best master, ನಿಮ್ಗೆ ಆಲ್ the very best. ಏನ್ ಹೇಳೋದು, ನೀವು ಆಲ್ರೆಡಿ ಅಚೀವರು, ನಮಗೊಂದು ಅವಕಾಶ ಕೂಡ ಬರ್ಬೇಕು ನಿಮ್ ಜೊತೆ ಕೆಲಸ ಮಾಡಕ್ ಅಷ್ಟೇನೆ. ಅಂಡ್ ಎಂಟೈರ್ ಟೀಮ್ ಎಲ್ರಿಗೂ ಶುಭವಾಗ್ಲಿ. ಎಲ್ಲರೂ ಕೂಡ Naa Ninna Bidalare ಚಿತ್ರವನ್ನ ದಯವಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗೆ ಬನ್ನಿ.